ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, ಸಾಧನಾ ಅಕಾಡೆಮಿ ಶಿಕಾರಿಪುರದಿಂದ. ಸ್ನೇಹಿತರೆ, ಇವತ್ತು ಎರಡು ಉತ್ತಮವಾದ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ಈಗ ನಮಗೆ ಒಂದು ವರ್ಷಗಳ ಕಾಲ ನೇಮಕಾತಿಗಳಿಗೆಲ್ಲ ಗ್ರಹಣ ಕವಿದಿತ್ತು. ಗ್ರಹಣ ವಿಮೋಚನೆಯಾಗಿ ಬೆಳಕಿನ ಗೋಚರ ಆಗ್ತಾ ಇದೆ. ಕೆಲವು ದಿನಗಳಲ್ಲಿ ಹಲವಾರು ನೋಟಿಫಿಕೇಶನ್ ಆಗುತ್ತೆ. ಈ ಟೈಮ್ನಲ್ಲಿ ನೋಟಿಫಿಕೇಶನ್ ಆಯಿತು ಅಂತ ಕಾಯೋದ್ರ ಜೊತೆಗೆ ನಾವು ಹೇಗೆ ಸಿದ್ಧಗೊಳ್ಬೇಕು, ನಮ್ಮನ್ನು ನಾವು ಹೇಗೆ ಎಕ್ವಿಪ್ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರನೇ ಸಾಧನಾ ಆ್ಯಪ್ ಮತ್ತು ವೆಬ್ಸೈಟಲ್ಲಿ every day daily and free current affairs ಟೆಸ್ಟನ್ನು ಹಮ್ಮಿಕೊಳ್ತಾ ಇದ್ದೀವಿ. ಪ್ರತಿದಿನ ಹತ್ತು ಪ್ರಶ್ನೆಗಳನ್ನಷ್ಟೇ ಕೊಡೋದು. ಹತ್ತು ಪ್ರಶ್ನೆಗಳನ್ನು ನೀವು ಟಚ್ ಮಾಡಿ, ಕ್ಲಿಕ್ ಮಾಡಿ, ಸಬ್ಮಿಟ್ ಮಾಡ್ತೀರಾ. ಮಾಡಿದ ತಕ್ಷಣ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂತು ಬರುತ್ತೆ. ಜೊತೆಗೆ ಆ ಎಲ್ಲ ಪ್ರಶ್ನೆಗಳಿಗೂ ಎಕ್ಸ್ಪ್ಲನೇಷನ್, ಯಾಕೆ ಇದು ತಪ್ಪಾಯಿತು, ಏನಿದ್ರ ಸರಿ ಉತ್ತರ, ನೀವು ಸರಿ ಮಾಡಿದರೆ ಅದಕ್ಕೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್, ಇದನ್ನು ನೀಡುವಂಥ ಪ್ರಯತ್ನವನ್ನು ಸಾಧನಾ ಆ್ಯಪಲ್ಲಿ ಮಾಡಲಾಗ್ತಾ ಇದೆ. ಇದನ್ನು ನೀವು ಬಳಸ್ಕೋಬೇಕು. ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಹದಿಮೂರನೇ ತಾರೀಕು ನಾವು ನಿಶ್ಚಿತ್ ತ್ರೀ ಸಿಕ್ಸ್ಟಿ ಅಂತ ಕೋರ್ಸನ್ನು ಲಾಂಚ್ ಮಾಡಿ ಕೇವಲ ಮುನ್ನೂರ ಅರವತ್ತಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳನ್ನು ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ತರಬೇತಿ ಕೊಡಿಸುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ನೇಮಕಾತಿಗಳು ಯಾವುದೂ ಆಗಲಿಲ್ಲ. ನೇಮಕಾತಿಗಳು ವರ್ಷಗಳ ಕಾಲ ನಿಂತಿದ್ದಕ್ಕೆ ನಾವು ನಿರುತ್ಸಾಹಗೊಂಡ್ವಿ. ಆ ಕೋರ್ಸ್ ಕಂಪ್ಲೀಟ್ ಆಗಿರಲಿಲ್ಲ. ಹಾಗಾಗಿ ಮತ್ತೆ ನೇಮಕಾತಿ ಕೂಡ ಆಗಿರಲಿಲ್ಲ. That all students, ಎಲ್ಲ ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಡಿಸೆಂಬರ್ ಮೂವತ್ತೊಂದರವರೆಗೆ, two thousand twenty six December thirty first ಫಸ್ಟ್ವರೆಗೂ ಕೋರ್ಸನ್ನು ವಿಸ್ತರಣೆ ಮಾಡಲಾಗಿದೆ. ಮತ್ತು ಈ ಕೋರ್ಸ್ಗೆ ಈಗೂ ಕೂಡ ಅಡ್ಮಿಷನನ್ನು ತೆರೆದಿಟ್ಟಿದ್ದೀವಿ ಈ ಹದಿಮೂರನೇ ತಾರೀಕುವರೆಗೂ. ಅಂದರೆ ಇವತ್ತು ಮೂರನೇ ತಾರೀಕು ನವೆಂಬರು, ನವೆಂಬರ್ ಹದಿಮೂರರವರೆಗೆ ಓಪನ್ ಇರುತ್ತೆ. ಯಾರಾದರೂ ಇಚ್ಛೆ ಪಟ್ಟರೆ ಇದಕ್ಕೆ ಜಾಯ್ನ್ ಆಗ್ಬೋದು. ಏನು ವಿಶೇಷ ಅಂತಂದರೆ, ನೀವು ಈ ನಿಶ್ಚಿತ್ ತ್ರೀ ಸಿಕ್ಸ್ಟಿಗೆ ಜಾಯ್ನ್ ಆದ್ರಿಂದ ಸಾಧನದಲ್ಲಿ ಅವೈಲಬಲ್ ಇರುವ ಎಲ್ಲ ಕೋರ್ಸ್ಗಳು ಇದರಲ್ಲಿ ಕೊಡ್ತಾ ಇದ್ದೀವಿ. ಅಂದರೆ ಕಮ್ಯುನಿಕೇಷನ್, ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಬೇಕಾ, ಅದು ಅವೈಲಬಲ್ ಇರುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ ಅದು ಇರುತ್ತೆ, ಕನ್ನಡ ಕೋರ್ಸ್ ಅದು ಇರುತ್ತೆ. All courses blended in one course, all dimension. ನಿಮಗೆ ಇಲ್ಲಿ ಜಾಯ್ನ್ ಆಗೋದ್ರಿಂದ ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಹುಡುಕೋದು ಬೇಕಾಗಿಲ್ಲ. ಆ್ಯಂಡ್ then ಈಗ ಆಲ್ರೆಡಿ ಇಪ್ಪತ್ತೈದು ಟೆಸ್ಟ್ಗಳನ್ನು ಕೊಡಲಾಗಿದೆ. ಆ್ಯಂಡ್ ಸಣ್ಣ ಸಣ್ಣ ಟೆಸ್ಟ್ಗಳನ್ನು ಒಂದು ಮೂವತ್ತರೆಗೂ ಕೊಡಲಾಗಿದೆ. ಇದ್ರ ಜೊತೆಗೆ ಮೋರ್ ದ್ಯಾನ್ that ಇನ್ ಇನ್ನೂ ಇಪ್ಪತ್ತೈದಕ್ಕಿಂತ ಹೆಚ್ಚು, ಇನ್ನೂ ಐವತ್ತು ಟೆಸ್ಟ್ಗಳವರೆಗೂ ಇಲ್ಲಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಇದನ್ನು ಉಪಯೋಗಿಸ್ಕೊಂಡು ಸಕ್ಸಸ್ ಪಡಿಬೇಕು. ನಮಗಿಲ್ಲಿ ನಂಬರ್ ಬೇಕಾಗಿಲ್ಲ, ಸಕ್ಸಸ್ಫುಲ್ ಪೀಪಲ್ ಬೇಕು. ಈಗ ಆಲ್ರೆಡಿ ನಿಶ್ಚಿತ್ ತ್ರೀ ಸಿಕ್ಸ್ಟಿನಲ್ಲಿ ಫಾರೆಸ್ಟ್ ವಾಚರ್ ಅದು ಇದರಲ್ಲಿ ಹಲವಾರು ಜನ ನೇಮಕಾತಿಯಾಗಿ ನಮಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ, ಅಂದರೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ನಾನು ಹೇಳೋದು ಸಣ್ಣ ಸಣ್ಣ ಹುದ್ದೆಗಳಷ್ಟೇ ಅಲ್ಲ, ಇನ್ ಕಮಿಂಗ್ ಡೇಸಲ್ಲಿ ನಮ್ಮ ಯುವಕರು ಉನ್ನತ ಹುದ್ದೆಗಳು ಕೆ ಎಸ್ ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡೋದಕ್ಕೆ ಬೇಕಾಗುವಂಥ ವಿಚಾರಗಳನ್ನು ಕೂಡ ಇಲ್ಲಿ ಆ್ಯಡ್ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಅದಕ್ಕೂ ಕೂಡ ಮಾಹಿತಿಗಳನ್ನು ಇಲ್ಲಿ ಸೇರ್ಕೋಬೋದು. And then daily and free current affairs ಟೆಸ್ಟ್ಗೆ ಯಾರಾದರೂ ಜಾಯ್ನ್ ಆಗಬೇಕು ಅಂತ ಅಂದರೆ ಸಾಧನಾ ಅಕಾಡೆಮಿ ಆ್ಯಂಡ್ರಾಯ್ಡ್ ಆ್ಯಪ್ ಇದೆ. ಆ್ಯಂಡ್ರಾಯ್ಡ್ ಅಂದರೆ ಈಗೇನು ಮಾಮೂಲಿ ಆ್ಯಂಡ್ರಾಯ್ಡ್ ಫೋನ್ಗಳಲ್ಲಿ ಪ್ಲೇಸ್ಟೋರ್ಗೆ ಹೋದರೆ ಈ ಥರದ ಲೋಗೋ ಕಾಣುತ್ತೆ. ಸಾಧನಾ ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅಂತ ಹೊಡೆದ್ರೆ ಈ ಲೋಗೋ ಇರುವ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋತೀರಾ. ಅದರಲ್ಲಿ ಎಲ್ಲ ಥರದ ಉಚಿತ ಆ್ಯಂಡ್ ನಿಮಗೆ ಬೇಕಾದ ಕೋರ್ಸ್ಗಳು ಅವೈಲೇಬಲ್ ಇರುತ್ತೆ. ಯಾರ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇಲ್ಲ ಅಂತೀರೋ ಅಥವಾ ಲ್ಯಾಪ್ಟಾಪಿಂದ ಅಸೆಸ್ ಮಾಡಬೇಕು ಅಂತೀರೋ W W W Sadhana dot academy, this is our website. ಈ ಮೂಲಕ ಕೂಡ ಜಾಯ್ನ್ ಆಗಿ ಈ ಸೌಲಭ್ಯವನ್ನು ಉಚಿತವಾಗಿ ಬಳಸ್ಕೋಬೋದು. ಜೊತೆಗೆ ದಿನಕ್ಕೆ ಹತ್ತು ನಿಮಿಷ ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ಕ್ವಶನ್ಗೆ ಕ್ಲಿಕ್ ಮಾಡೋದಕ್ಕೆ ತ್ರೀ ಮಿನಿಟ್ is enough. ಆ ನಂತರ ಸಬ್ಮಿಟ್ ಮಾಡ್ತೀರಾ, ಉತ್ತರ ಬರುತ್ತೆ, ವಿವರಣೆ ಬರುತ್ತೆ. ಎಲ್ಲ ಸೇರಿ ಒಂದು ಹತ್ತು ನಿಮಿಷ ಓದೋದ್ರಿಂದ ಪ್ರಶ್ನೋತ್ತರಗಳು ತಿಳ್ಕೊತೀರಾ, ವಿವರಣೆ ತಿಳ್ಕೊತೀರಾ. ಕನ್ನಡ ಮಾಧ್ಯಮದಲ್ಲೇ ಶುದ್ಧ ಭಾಷೆಯಲ್ಲಿ ಅರ್ಥವಾಗುವ ರೀತಿಯಲ್ಲಿ ನಾವು ನಿಮಗೆ ಕಮ್ಯುನಿಕೇಟ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಇದನ್ನು ಕೂಡ ಬಳಸ್ಕೋಬೋದು. ಜೊತೆಗೆ ಸ್ನೇಹಿತರೆ, ನಿಶ್ಚಿತ್ ತ್ರೀ ಸಿಕ್ಸ್ಟಿ ಒಂದು ವರ್ಷ ಆಗಿರೋದಕ್ಕೋಸ್ಕರ ನಾವು ಈ ಕೋರ್ಸನ್ನು ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಮೂವತ್ತೊಂದರವರೆಗೆ ಎಲ್ಲರಿಗೂ ವಿಸ್ತಾರ ಮಾಡಿದ್ದೀವಿ. ಯಾರೂ ಆತಂಕ ಪಡೋದು ಬೇಕಾಗಿಲ್ಲ. ಏನು ಜಾಯ್ನ್ ಆಗಿದ್ದೀರಾ three hundred three hundred plus ವಿದ್ಯಾರ್ಥಿಗಳು, ಪ್ರತಿಯೊಬ್ಬರಿಗೂ ಕೂಡ ಒಂದು ವರ್ಷ ಬೋನಸ್ ಹದಿನಾಲ್ಕು ತಿಂಗಳು ಎಕ್ಸ್ಟ್ರಾ ಕೊಟ್ಟಿದ್ದೀವಿ. Because next ಏನು ರಿಕ್ರೂಟ್ಮೆಂಟ್ ಇದೆ ಅದರಲ್ಲಿ ನೀವು ಸೇರ್ಕೋಬೇಕು. ಜೊತೆಗೆ ಇಲ್ಲಿಂದು ಹೊಸ ಆಫರ್ ಏನು ಅಂದರೆ, ಸಾಧನಾ ಆ್ಯಪಲ್ಲಿ ರೆಡಿ ಆಗುವಂಥ ಎಲ್ಲ ಕೋರ್ಸ್ಗಳು ಎಕ್ಸೆಪ್ಟ್ ನೆಟ್ ಸೆಟ್ ಏನಿದೆ, ನೆಟ್ ಸೆಟ್ ಬಿಟ್ಟು ಇನ್ನು ಎಲ್ಲ ಕೋರ್ಸ್ಗಳು ಇದರಲ್ಲಿ ಬ್ಲೆಂಡ್ ಮಾಡಿ ಕೊಡ್ತೀವಿ. ಬಟ್ ಇದಕ್ಕೆ ಸೇರ್ಪಡೆ ಆಗಬೇಕು ಅಂತಂದರೆ ಮತ್ತೆ ಇದು ಟೈಮ್ ಇರುತ್ತೆ ಬಿಡು ಅಂತಲ್ಲ, ಒಂದು ವರ್ಷ ಆಗೋದು ಇದಕ್ಕೆ ತರ್ಟೀನ್ತ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ವರ್ಷ ಆಗುತ್ತೆ. ಹಿಂದೆ ಸೇರ್ಕೊಂಡವ್ರಿಗೂ ಹದಿನಾಲ್ಕು ತಿಂಗಳಿರುತ್ತೆ, ಈಗ ಸೇರ್ಕೊಂಡವ್ರಿಗೂ ಹದಿನಾಲ್ಕು ತಿಂಗಳು ವ್ಯಾಲಿಡಿಟಿ ಇರುತ್ತೆ. ಏನಾದರೂ ಎಕ್ಸಾಮ್ ಜನವರಿಯಲ್ಲಿ ಬರುತ್ತೆ ಇಪ್ಪತ್ತೇಳು, ಹಾಗೇನಾರಿದ್ರೆ ಎಕ್ಸ್ಟೆಂಡ್ ಮಾಡಿಕೊಡೋಣ. All courses are available. ನೀವು ಮತ್ತೆ ಇದನ್ನು ತಗೊಂಡ ನಂತರ ಗ್ರೂಪ್ ಸಿಗೆ ಬೇಕಾದ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಬೇಕಾಗಿಲ್ಲ, ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸ್ ಬೇಕಾಗಿಲ್ಲ, ಕನ್ನಡ ಕೋರ್ಸ್ ಬೇಕಾಗಿಲ್ಲ, ಇನ್ಯಾವುದೋ T E T related course ಬೇಕಾಗಿಲ್ಲ. ಎವ್ರಿಥಿಂಗ್ ಇದರಲ್ಲಿ ಬ್ಲೆಂಡ್ ಮಾಡಿ ಕೊಡ್ತೀವಿ. ಇದಕ್ಕೆ ಇನ್ನು ಹತ್ತು ದಿನದಲ್ಲಿ ಯಾರಾದರೂ ಆಸಕ್ತರಿದ್ದರೆ, ಫ್ಯೂ ಪೀಪಲ್, ತುಂಬ ಬೇಕಾಗಿಲ್ಲ ನಮಗೆ, ಒಂದು ನಲವತ್ತೈವತ್ತು ಜನ ಜಾಯ್ನ್ ಆಗೋಂಗಿದ್ರೆ ಜಾಯ್ನ್ ಆಗ್ಬೋದು. ನಿಮ್ಗೇನಾದರೂ ಇಲ್ಲಿ ಕನ್ಫ್ಯೂಷನ್ಸ್ ಇದೆ, ನಮಗೇನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ದು ಹೆಲ್ಪ್ಲೈನ್ ಇರುತ್ತೆ nine double four nine six one zero nine two zero, nine double four nine six one zero nine two zero. ಈ ನಂಬರ್ಗೆ ಕಾಲ್ ಮಾಡ್ಕೊಳ್ಳೋ ಮೂಲಕ ನೀವು ಹೆಚ್ಚಿನ ಮಾಹಿತಿ ತೊಗೊಂಡು ಕೂಡ ಜಾಯ್ನ್ ಆಗ್ಬೋದು ಸ್ನೇಹಿತರೆ. ಮತ್ತು ಬೇರೆ ಕೋರ್ಸ್ಗಳು ಆ್ಯಪಲ್ಲಿ ಈಗಾಗಲೇ ಅವೈಲೇಬಲ್ ಇರೋದು ಅಂದರೆ ಪೊಲೀಸ್ ಕಾನ್ಸ್ಟೇಬಲ್. ನಾನು ಹೇಳ್ತೀನಿ, ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟಕ್ಕೆ ರೆಡಿ ಆಗ್ತಿರೋ ಹೊಸ ಹುಡುಗರು ಕ್ಲಮ್ಸಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅದು ಇದು ಎಲ್ಲದನ್ನು ನೀಟಾಗಿ ಪೊಲೀಸ್ ಕಾನ್ಸ್ಟೇಬಲ್ ಕೋರ್ಸನ್ನು ಚಾಯ್ಸ್ ಮಾಡ್ಕೊಳ್ರಿ. ಅಲ್ಲಿ ಧಾರವಾಡ, ಬಿಜಾಪುರದ ಎಕ್ಸ್ಪರ್ಟ್ ತರಬೇತಿದಾರರು ಎಲ್ಲರೂ, ಮೆಹಬೂಬ್ ಸರ್ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಎಲ್ಲ ಜಾಯ್ನ್ ಆಗ್ತಾರೆ, ನಿಮಗೆ ತರಬೇತಿಗಳನ್ನು ಕೊಡ್ತಾರೆ. ಇಲ್ಲಿ ಒನ್ ಫಿಫ್ಟಿಯನ್ನು ಡಿಕ್ಲೇರ್ಡ್ ಮಾಡ್ಕೊಂಡಿದ್ದೀವಿ. ನನ್ನ ಪ್ರಕಾರ ಟೂ ಫಿಫ್ಟಿ ಪ್ಲಸ್ ಕ್ಲಾಸ್ಗಳಾಗ್ತವೆ. ಈಗ ಐವತ್ತು ಟೆಸ್ಟ್ ಡಿಕ್ಲೇರ್ಡ್ ಮಾಡ್ಕೊಂಡಿದ್ದಾರಲ್ಲಿ ಇಪ್ಪತ್ತೈದು ಈಗ ಆಲ್ರೆಡಿ ಅವೈಲೇಬಲ್ ಇದೆ. ನನ್ನ ಪ್ರಕಾರ ಇನ್ನೊಂದು ಐವತ್ತು ಟೆಸ್ಟ್ ಬಿಡುತ್ತೆ, ಒಂದು ಎಪ್ಪತ್ತೈದು ಟೆಸ್ಟ್ಗಳು ಅವೈಲೇಬಲ್ ಇರುತ್ತೆ.
ನೀಟಾಗಿ ಎಷ್ಟು ಬೇಕೋ ಅಷ್ಟನ್ನು ಕಲಿಬೋದು. ಹಾಗಾಗಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಯಾರು ಪ್ಲ್ಯಾನ್ ಮಾಡ್ತಾಯಿದ್ದೀರಾ, ಬೇರೆ ಬೇರೆ ನಿಶ್ಚಿತಲ್ಲಿ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಲ್ಲಿ ಗಜಿಬಿಜಿ ಮಾಡ್ಕೋಬೇಡಿ. This course is enough. ಇದರಲ್ಲಿ ನೀಟಾಗಿ ಎಷ್ಟು ಬೇಕು, ನಿಮಗೇನು ಬೇಕು ಫಿಲ್ಟರ್ ಮಾಡಿ ತಂದು ಕೊಡ್ತೀವಿ. ಅದನ್ನು ಕರೆಕ್ಟಾಗಿ ಜಾಯಿನ್ ಮಾಡಿಕೊಂಡು ನೀವು ಕಲ್ತ್ಕೊಂಡ್ರೆ ಸಾಕು. Enough is enough. And then group C ನನಗೆಲ್ಲ ಬೇಕಾಗಿಲ್ಲ ಸರ್, ಗ್ರೂಪ್ ಸಿನಲ್ಲಿ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಅಷ್ಟು ಸಾಕು ಅಂತಂದರೆ ಕರ್ನಾಟಕದ ಟಾಪ್ ಎಜುಕೇಟರ್ಗಳು ಕ್ರಿಯೇಟ್ ಮಾಡಿರುವ ಕನ್ನಡ, ಇಂಗ್ಲೀಷ್ ಆ್ಯಂಡ್ ಕಂಪ್ಯೂಟರ್ ಇದ್ರ ರಿಲೇಟೆಡ್ ಆದ ವ್ಯವಸ್ಥಿತವಾದ ತರಗತಿಗಳು ಮತ್ತು ಅದಕ್ಕೆ ರಿಲೇಟೆಡ್ ಆದ ಮಾಡೆಲ್ ಟೆಸ್ಟ್ಗಳು ಎಲ್ಲದೂ ಕೂಡ ಅವೈಲೇಬಲ್ ಇರುತ್ತೆ. ಗ್ರೂಪ್ ಸಿ ಕೋರ್ಸ್ ಇದೆ. ಆ್ಯಂಡ್ then KSET exam ನಿನ್ನೆ ಅಷ್ಟೇ ಮುಗಿದಿದೆ. Anybody who wants to attend NET ಅವರು ಕೂಡ ಈ ಕೋರ್ಸ್ನಲ್ಲಿ ಟೆಸ್ಟ್ಗಳು ಇರ್ತವೆ, ಕ್ಲಾಸಸ್ ಇರ್ತವೆ, ಉಪಯೋಗ ಮಾಡಿಕೊಂಡು ಕೆಸೆಟ್ಟಲ್ಲಿ ಏನೋ ಮಿಸ್ ಆಗ್ತೀನಿ ಅನ್ನೋ ಫೀಲ್ ಇದ್ದರೆ ಗೋ ವಿತ್ ನೆಟ್. ನೆಟ್ಟಲ್ಲಿ ಆರಾಮಾಗಿ ಸಕ್ಸಸ್ ತಗೊಳ್ಳಿ. ಈ ಕೋರ್ಸ್ ಕೂಡ ನೀವು ಬಳಸ್ಕೋಬೋದು. ಸಾಧನಾ ಆ್ಯಪಲ್ಲಿ, ವೆಬ್ಸೈಟಲ್ಲಿ ಅವೈಲೇಬಲ್ ಇರುತ್ತೆ. ಜೊತೆಗೆ ಸದ್ಯದಲ್ಲೇ ನಿಮಗೊಂದು ವಿಶೇಷ ಏನು ಅಂತ ಅಂದರೆ, ಸಾಧನಾ ರಾಜ್ಯದಲ್ಲೇ ಅತಿ ದೊಡ್ಡ ಫ್ರೀ ಆ್ಯಂಡ್ ಓಪನ್ ಟೆಸ್ಟ್ಗಳನ್ನು ನಡೆಸಿದಂಥ ಇತಿಹಾಸ ಇದೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಪ್ರತಿ ಭಾನುವಾರ ಟೆಸ್ಟ್ ತಗೋತಾ ಇದ್ರು. ಒನ್ ಇಯರಿಂದ ಸ್ಟಾಪ್ ಮಾಡಿದ್ವಿ ನಾವು. ಯಾಕೆಂದರೆ ಯಾವ ರಿಕ್ರೂಟ್ಮೆಂಟ್ ಇಲ್ಲ, ನಿಮಗೆ ನಿರುತ್ಸಾಹ ಆಗಿದೆ, ನಾವೇ ನಿರುತ್ಸಾಹಗೊಂಡಿದ್ದೀವಿ, ಇನ್ನೇನು ಮಾಡೋಕ್ಕಾಗತ್ತೆ. ಆ ವಾಪಸ್ ಮತ್ತೆ back to the track state level weekly ಟೆಸ್ಟ್ಗಳನ್ನು ಸದ್ಯದಲ್ಲಿ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಆರಂಭ ಮಾಡ್ತಾ ಇದ್ದೀವಿ. ಜೊತೆಗೆ ಕಾರ್ ಟೆಟ್ ಎಕ್ಸಾಮ್ ಏನಿದೆ, ಇದಕ್ಕೆ ಬುಲ್ಬುಲೆ ಸರ್ ಅವರ ಮ್ಯಾಥ್ಸ್ ಗುರು ಇನ್ಸ್ಟಿಟ್ಯೂಟ್ನಲ್ಲಿ ಅತ್ಯುತ್ತಮವಾದ ಕೋಚಿಂಗ್ ಅವೈಲೇಬಲ್ ಇದೆ. ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ರಿಲೇಟೆಡ್ ಆಗಿ ಮತ್ತು ಪೇಪರ್ ಒನ್ನಲ್ಲಿ ಬರುವಂಥ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ಗೆಲ್ಲ ನೀವು ಕನ್ನಡ, ಇಂಗ್ಲೀಷ್ ಆ್ಯಂಡ್ ಎಜುಕೇಷನ್ ಸೈಕಾಲಜಿಗೆಲ್ಲ ಜಾಯ್ನ್ ಆಗ್ಬೋದು. ಅಲ್ಲಿ ಮಾಡೆಲ್ ಟೆಸ್ಟನ್ನು ನಮ್ಮ ಆ್ಯಪ್ ಆ್ಯಂಡ್ ವೆಬ್ಸೈಟಲ್ಲಿ ಉಚಿತವಾಗಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಇದನ್ನು ಬಳಸ್ಕೋಬೇಕು ನೀವು ಕಾರ್ ಟೆಟ್ಟನ್ನು ವ್ಯವಸ್ಥಿತವಾಗಿ ಕ್ಲಿಯರ್ ಮಾಡೋದಕ್ಕೆ. ನಿಮ್ಗೆ ಏನೇ ಡೌಟ್ಸ್ಗಳಿದ್ದರೂ ಹೇಳ್ದನಲ್ಲ, ನಂಬರ್, ಹೆಲ್ಪ್ಲೈನ್ ನಂಬರ್ ಕೊಡ್ತೀನಿ, ಅಲ್ಲಿ ಜಾಯ್ನ್ ಆಗಿ. And then daily and free current affairs ಇವತ್ತಿಂದನೇ ಆರಂಭ ಆಗ್ತಾ ಇದೆ, ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಶ್ಚಿತ್ಗೆ ಸೇರಲು ಕೊನೆಯ ಅವಕಾಶ ಇನ್ನು ಹತ್ತು ದಿನ ಮಾತ್ರ ಇದೆ. ಏನೇ ಡೌಟ್ಗಳಿದ್ದರೂ ಹೆಲ್ಪ್ಲೈನಲ್ಲಿ ಕಾಲ್ ಮಾಡಿಕೊಂಡು ಕೇಳಿ ತಿಳಿದುಕೊಂಡು ಜಾಯ್ನ್ ಆಗಿ. ಒಂದು ವರ್ಷದಲ್ಲಿ ನಿಮ್ಮ ಭವಿಷ್ಯ ಉಜ್ವಲಗೊಳ್ಳಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಏನು ಎಫರ್ಟ್ ಬೇಕೋ ಆ ಎಫರ್ಟನ್ನು ನಾನು ಹಾಕ್ತೀನಿ, ನಮ್ಮ ಟೀಮ್ ಹಾಕ್ತಾರೆ. ಇದನ್ನು ವ್ಯವಸ್ಥಿತವಾಗಿ ಬಳಸ್ಕೊಳ್ಳೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.